ಬಾಲಕೃಷ್ಣ ಅವರು ಅವ್ರು ನಿನ್ನೆ ಒಂದು ಹೇಳಿಕೆಯನ್ನು ನೋಡಿದೆ. ಅವ್ರ ಪಕ್ಷ ಅಲ್ಲಿ ಏನಾಗಿದೆ ಅಂತಂದರೆ, ವ್ಯವಸ್ಥಿತವಾಗಿ ಎಸ್ ಸಿ ಎಸ್ ಟಿ ಪ್ರಭಾವಿ ಶಾಸಕರು ಸಚಿವರನ್ನ ತುಳಿಯೋಂಥ ಕೆಲಸ ಆಗ್ತಿದೆ. ರಾಜಣ್ಣ ಒಬ್ಬ ಪ್ರಭಾವಶಾಲಿ ರಾಜಕಾರಣಿ. ರಾಜಣ್ಣ ವಾಲ್ಮೀಕಿ ಸಮಾಜವಿದ್ರೂ ಜನರಲ್ಲಲ್ಲಿ, ಅದು ತುಮಕೂರು ಭಾಗದಲ್ಲಿ ಮೂರು ಸರಿ ಗೆದ್ದಿದ್ದಾರೆ. ಒಂದು ಸರಿ ಬೈ ಎಲೆಕ್ಷನ್ ಭಾಳ ಅಂದ್ರೆ ಭಾಳ ಪ್ರಬಲ ಪೈಪೋಟಿ ಕೊಟ್ಟರು. ಅವರು ಒಬ್ಬ ಪವರ್ಫುಲ್ ಲೀಡ್ರ್ ಅದಾರೆ. ಅವ್ರನ್ನ ಹೆಂಗಾರ ಮಾಡಿ ಮುಗಿಸ್ಬೇಕನ್ನೋ ಒಂದು ಪ್ಲ್ಯಾನಿಂದ ಈಗ ಆಲ್ರೆಡಿ ಅವ್ರನ್ನ ಮುಗಿಸ್ಬಿಟ್ಟಿದ್ದಾರೆ. ಮುಗಿಸೋದಲ್ಲದೆ ಇವತ್ತು ಹೇಳಿಕೆ ಕೊಡ್ತಿದ್ದಾರೆ. ಒಬ್ಬ ಅವರು ಬಾಲಕೃಷ್ಣ ಅಂತಂದ್ರೆ ಅವರು ಒಬ್ಬ ಹಿರಿಯ ಶಾಸಕರು. ಅವರು ಯಾವ ಥರ ಹೇಳಿಕೆ ಕೊಡ್ತಾರೋ ಒಂದು ಅರ್ಥ ಆಗ್ತಿಲ್ಲ. ಇಲ್ಲ ಕಾ ಬಿ ಜೆ ಪಿ ಕೂಡ ಅವರು ಲಿಂಕ್ನಲ್ಲಿದ್ದಾರೆ, ಬಿ ಜೆ ಪಿಗೆ ಹೋಗೋಸ್ತಾರೆ, ನಮ್ಮ ಕಡೆ ಗೂಬೆ ಕುಂದಿಸ್ತಾರೆ. ಅಂದರೆ ಕಾಂಗ್ರೆಸ್ನಾಗ ಹೋಗಿ ಕಾಂಗ್ರೆಸ್ನಾಗ ಯಾರು ನೇರವಾಗಿ ಮಾತಾಡಬಾರ್ದ?
ಅವ್ರನ್ನ ಹೊರಗಡೆ ದಬ್ಬೆ ಆಗ್ತದೆ.
ಆಲ್ರೆಡಿ ಕುತ್ತಿಗಿಡ ದಬ್ಬಿದ್ದಾರೆ ರಾಜಣ್ಣಗೆ. ಮೇಲೆ ಏನಾರ ಕಳಂಕ ಕೊಟ್ಟು ಮತ್ತೆ ಹೊರಗೆ ಹಾಕ್ಬೇಕಂತ ಪ್ಲ್ಯಾನ್ ಇದೆ. ಯಾಕಂದ್ರೆ ಮಹಾನಾಯಕರ ಹೆಸರು ಬರಕತ್ತ ಇದರಲ್ಲಿ. ಅವ್ರು ಹೇಳ್ತಿದ್ದಾರೆ, ಸಿ ಇದ್ರದಿಂದ ಹನಿ ಟ್ಯಾಪಿಂದ ಮಾತಾಡಿದ್ದೆ ನನಗೆ ಮುಳ್ಳಾಯಿತು, ನಾನು ನೇರವಾಗಿ ಒಂದೇ ವಿಷಯ ಅಲ್ಲ ಹಲವಾರು ವಿಷಯಗಳಿದ್ದಾವೆ, ನಾನು ನೇರವಾಗಿ ಮಾತಾಡಿದ್ರೆ ನನಗೆ ಮುಳ್ಳಾಯಿತು ಅಂತ ಹೇಳಿದರು. ಅವ್ರು ಮೊನ್ನೆ ಕೇಳಿದಾಗೂ ಈ ಓಟ್ ಕಳ್ತನ ಅದ ಅಂತ ಕೇಳಿದಾಗ ಅಧಿಕಾರದಾಗ ಯಾರು ಇದೀವಿ ಅಂತ ಕೇಳಿದ್ರು ಅವರು. ಎಂ ಪಿ ಎಲೆಕ್ಷನ್ ನಡೆದಾಗ ಅಧಿಕಾರದಾಗ ಯಾರು ಇದ್ದೀವಿ? ಯಾಕಂದ್ರೆ B L A two signature ಇರ್ಲಾರ್ದೆ ಯಾವ ಓಟ್ ಸೇರ್ಸೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ. ಯಾವುದೇ ಒಂದು ಓಟ್ ತೆಗಿಬೇಕು ಸೇರಿಸ್ಬೇಕಂತಂದ್ರೆ ಅಲ್ಲಿರುವಂಥ ಎಲ್ಲ ಅಧಿಕಾರಿಗಳಿಗೆ ಗೊತ್ತಿರ್ತದೆ, ಎಲ್ಲ ಪಾರ್ಟಿಯವ್ರಿಗೆ ಗೊತ್ತಿರ್ತದೆ. ಓಟ್ ಮತ್ತು ನಿಮ್ಗೆ ಇಷ್ಟು ಟೈಮ್ ಲಿಮಿಟ್ನಲ್ಲಿ ನಮಗೆಲ್ಲ ಓಟ್ ಲಿಸ್ಟ್ ವೋಟಿಂಗ್ ಲಿಸ್ಟ್ ಕೊಡ್ತಾರೆ. ಅಬ್ಜೆಕ್ಷನ್ ಇದ್ದರೆ ನಾವು ಫೈಲ್ ಮಾಡ್ಬೋದು ಎಲ್ಲ ಪಾರ್ಟಿಯವರು. ಆದರೆ ಅದು ಯಾರೂ ಮಾಡಲಾರ್ದೆ ಸುಮ್ಮನೆ ಇವತ್ತು ಈ ಥರ ಬ್ಲೇಮ್ ಕೊಡ್ತಾ ಅಂತ ಸರಿಯಾದಂಥದ್ದು ಮಾತಾಡಿದ್ರು. ಮಾತಾಡಿದ ತಕ್ಷಣ ಅವ್ರನ್ನ ತೆಗೆದ್ರು. ಇವತ್ತು ವಾಲ್ಮೀಕಿ ಸಮಾಜನೂ ಎಚ್ಚೆತ್ತು ಬಂದಿದೆ, ಎಲ್ಲ ಕಡೆ ಧರಣಿ ಮಾಡ್ತದೆ. ಆ ಧರಣಿನ ತಡೆಗಟ್ಟಕ್ಕೆ ಈ ಥರ ಹೇಳಿಕೆ ಕೊಡೋಂಥ ಕೆಲಸವನ್ನು ಬಾಲಕೃಷ್ಣವ್ರು ಮಾಡಕತ್ತಾರೆ.
ಸರ್, ಬಾಲಕೃಷ್ಣ ಹೇಳಿಕೆಯಿಂದ ಏನು ಮಹಾನಾಯಕನ ಕೈವಾಡ ಅವರ ಅವ್ರದೇ ನೇತೃತ್ವ ಇದೆ.
ಈಗ ಮಹಾನಾಯಕರು ಸ್ವಲ್ಪ ಹುಷಾರಾಗಿದ್ದಾರೆ. ನೇರವಾಗಿ ಎಲ್ಲದಕ್ಕೂ ನಾನು ಉತ್ತರ ಕೊಡಬಾರ್ದು, ಕೆಲವೊಂದು ನಮ್ಮ ಹಿಂಬಾಲಕರಿಂದ ಉತ್ತರ ಕೊಡ್ಬೇಕಂಥೇಳಿ ಅವರು ಬಾಲಕೃಷ್ಣನ ಹೆಗಲ ಮೇಲಿಟ್ಟು ಗೋಲಿ ಹೊಡಿತಿದ್ದಾರೆ. ಏನೋ ಪಾಪ ಬಾಲಕೃಷ್ಣವ್ರಿಗೂ ಫಸ್ಟು ಬಾಲಕೃಷ್ಣನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು. ನಿನಗೆ ಯಾರು ಹೇಳ ಅಂತ ಅನ್ನಕತ್ತಾರೆ, ನೀವು ಯಾರಿಗೆ ಹೇಳಕತ್ತೀರಿ, ಅದನ್ನು ಅವ್ರಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಗೊತ್ತಾಗ್ತದೆ.
ಇಲ್ಲಿ ಮಹಾನಾಯಕನ ಪಾತ್ರ ಇದೆ, ಗೊತ್ತಾಗ್ತದೆ ಸರ್ ಅವಾಗ.
ಈಗ ಏನಂತಂದರೆ ಈ ಪಾಪ ಬಾಲಕೃಷ್ಣನು ಏನಾಗಿದೆ ಅಂದರೆ, ನನ್ನ ಒಳ್ಳೆಯ ಸ್ನೇಹಿತ ಮೊದಲಿಂದು, ಭಾಳ ಇದರಿಂದ ಅವನಿಗೆ ಆಸೆ ಇದೆ.
ಬಿ ಡಿ ಎ ಚೇರ್ಮನ್ ಆಗ್ಬೇಕಂತ ಭಾಳ ಆತನ ಕನಸು, ಆಸೆ, ಮಂತ್ರಿ ಆಗ್ಬೇಕನ್ನೋದು ಆಸೆ. ಹಿಂಗಾರ ಮಾತಾಡಿದ್ರೆ ನಾನು ಏನಾದರೂ ಮುಂದಿನ ಏನು ಕೆಲವದಿಂದ ನಾನು ಮಂತ್ರಿ ಮಾಡ್ಬೋದು ಅಂತ ತಿಳಿದು ಬಾಲಕೃಷ್ಣವ್ರು ಈ ಥರ ಹೇಳಿಕೆ ಕೊಡಕತ್ತಾರ. ಬಾಲಣ್ಣ, ಇದು ದಯವಿಟ್ಟು ಇದು ಒಳ್ಳೆ ಹೇಳಿಕೆ ಅಲ್ಲ. ಇವತ್ತಿನ ರಾಜಣ್ಣಗೆ ಬಂದ ಪರಿಸ್ಥಿತಿ ನಾಳೆ ನಿನಗೂ ಬರ್ತದೆ. ನೀನೇನೋ ಮಂತ್ರಿ ಆಗ್ತಾನೆ ಆಸೆಗೆ ಸ್ವಲ್ಪ ಎಸ್ ಸಿ ಎಸ್ ಟಿ ವರ್ಗದವ್ರಿಗೆ ಹಿಂಗೆ ಮಾತಾಡೋಕೆ ಹೋಗ್ಬೇಡ. ಏನು ರಾಜಣ್ಣನ ಮುಖ ನೋಡಿದ್ರೆ ಓಟ. ರಾಜಣ್ಣ ನಮ್ಗೆ ಹೆಮ್ಮೆ ಅದ. ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಂತು ಪ್ರಬಲ ಒಕ್ಕಲಿಗರ ಸಾಮ್ರಾಜ್ಯದಲ್ಲಿ ರಾಜಣ್ಣ ಗೆದ್ದು ಬರ್ತಾನೆ. ಅಂಥವ್ನಿಗೆ ನೀನು ಈ ಥರ ಮಾತಾಡೋದು ಸರಿಯಲ್ಲ. ಅದು ಒಬ್ಬ ಸೀನಿಯರ್ ಮೋಸ್ಟ್ ಇದ್ದಾನೆ. ನಿಮ್ಮ ಏನೋ ಹಿಂಗೆ ಮಾಡಿ ಒಂದು ಕಮ್ಯುನಿಟಿಗೆ ಈ ಥರ ಅಗೌರವ ತೋರುವಂಥ ಕೆಲಸ ಬಾಲಣ್ಣ ಮಾಡೋಕ್ಕೆ ಹೋಗ್ಬೇಡ. ನಿನಗೇನೋ ನಿಮ್ಮ ರಾಜ್ಯಾಧ್ಯಕ್ಷರು ಮೆಚ್ಚಿ ಬಿ ಡಿ ಎ ಚೇರ್ಮನ್ ಮಾಡ್ಬೋದು, ಮಂತ್ರಿ ಮಾಡ್ಬೋದು ಅಂತಂದು ಆಸೆ. ಪಾಪ ಅವ್ರಿಗೂ ಆಸೆ ಅರ, ನಾಲ್ಕೈದು ಸರಿ ಗೆದ್ದಾರ, ಮಂತ್ರಿ ಆಗ್ಬೇಕನ್ನೋ ಆಸೆ ಅದ. ಹಿಂಗಾರ ನೋಡಿ ಹುಡ್ಕಕತ್ತಾರೆ.
ಅಂದ್ರೆ ಇದೆಲ್ಲ ಆ, ಬಾಲಣ್ಣ ಹೇಳಿಕೆಯಿಂದ ಮಂತ್ರಿ ಸ್ಥಾನದ ಒಂದು ಆ- ಇದೆ ಅಂತ
ಅಂದರೆ ಈ ಥರ ರಾಜಣ್ಣನ ವಿರುದ್ಧ ಮಾತಾಡಿಬಿಟ್ರೆ ನನ್ನ ಮಂತ್ರಿ ಮಾಡ್ಬೋದು ಮುಂದೆ, ನಮ್ಮ ನಾಯ ಅವ್ರ ನಾಯಕರು ಮುಖ್ಯಮಂತ್ರಿ ಆದಾಗ ಇವ್ರು ಮಾಡ್ಬೋದು ಅಂತ ಏನೋ ಸ್ವಲ್ಪ ಕನ್ಸ್ಕೊಂಡು ಪಾಪ ಇರ್ಲಾರ್ದೆ ಮೈ ಮೇಲೆ ಹಾಕ್ಯಾಕತ್ತಾರೆ. ಬಾಲಣ್ಣಗೆ ಸಂಬಂಧ ಇರ್ಲಾರ್ದ ವಿಷಯನೇ ಹಾಕ್ಯಾಕತ್ತಾರೆ.
ಸರ್ ಈಗ.